ನಮಸ್ತೆ ವೀಕ್ಷಕರೇ, shreeprabha ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಅಶ್ವಥ್ ಹೆಗಡೆ, ಯೋಗ ನ್ಯಾಚುರೋಪತಿ ವೈದ್ಯ ಹಾಗೂ ಕೌನ್ಸಿಲರ್. ಇವತ್ತು ನಾವು ನಮ್ಮ ಸ್ಟೂಡೆಂಟ್ಸ್, ಎಸ್ಪೆಷಲಿ ಹತ್ತು, ಹನ್ನೊಂದು, ಹನ್ನೆರಡನೇ ಕ್ಲಾಸಲ್ಲಿ ಓದ್ತಾ ಇರೋ ಸ್ಟೂಡೆಂಟ್ಸ್ಗಳು ಯಾವ ರೀತಿ ಚಾಲೆಂಜಸನ್ನು ಫೇಸ್ ಮಾಡ್ತಾರೆ, ಅವರಲ್ಲಿರುವ ಅವರಿಗೆ ಎದುರಾಗುವ ಸವಾಲುಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವ. ಸೊ ಹಾಗಾದರೆ ಏನಪ್ಪ, ನಂಬರ್ ಒನ್, ಒಂದನೇ ಸವಾಲು ಕಾನ್ಸಂಟ್ರೇಷನ್ ಎಂದು. ನೋಡಿ, ನಾವು ಈಗ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಹೋದಾವಾಗ ಸ್ಮಾರ್ಟ್ಫೋನ್ ಅನ್ನೋದು ಇರಲಿಲ್ಲ ಅಲ್ವಾ? ನಮ್ಮ ಜನ್ರೇಷನ್, ನಮ್ಮ ಹಿಂದಿನ ಜನ್ರೇಷನ್ ಅವರಿಗೆ ಡಿಸ್ಟ್ರಾಕ್ಷನ್ ಅಂದರೆ ಏನಿತ್ತು? ಟಿ ವಿನೋ ಅಥವಾ ಹೊರಗಡೆ ಆಟ ಆಡೋದು ಅಥವಾ ಯಾವುದಾದ್ರೂ ಪುಸ್ತಕಗಳೋ ನಾವೆಲ್ಲೋ ಈ ಥರದ್ದು ಆಗ್ತಾಯಿತ್ತು. ಸೊ ಈ ಎಲ್ಲ ಡಿಸ್ಟ್ರಾಕ್ಷನ್ಗಳು ನಮಗೆ ಬಹಳ ಹೊತ್ತು ಡಿಸ್ಟ್ರಾಕ್ಷನ್ ಅಂತ ಅನ್ನಿಸ್ತಾ ಇರಲಿಲ್ಲ. ಯಾಕೆಂದರೆ ಎಷ್ಟೊತ್ತು ಅಂತ ಆಟ ಆಡ್ಬೋದು, ಸುಸ್ತಾಗತ್ತೆ, ಅಥವಾ ಎಷ್ಟೊತ್ತು ಅಂತ ಪುಸ್ತಕ ಓದ್ಬೋದು, ಸುಸ್ತಾಗತ್ತೆ, ಅದಕ್ಕೆ ಒಂದು ಎಂಡ್ ಅಂತ ಇತ್ತು. ಬಟ್ ಈಗಿನ ಕಾಲದಲ್ಲಿ ಈ ಡಿಜಿಟಲ್ ಡಿಸ್ಟ್ರಾಕ್ಷನ್ ಕಾರಣದಿಂದ ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ತುಂಬಾ ಕಡಿಮೆ ಆಗ್ತಾ ಇದೆ, ನಂಬರ್ ಒನ್. ಇನ್ನೊಂದು, ಮಕ್ಕಳಲ್ಲಿರುವಂತಹ ಫುಡ್ ಹ್ಯಾಬಿಟ್ಗಳು ಮತ್ತು ಅವರು ಅವರು ನೋಡು ನೋಡ್ತಾ ಇರುವಂತಹ ಕಾರ್ಟೂನ್ಗಳು ತುಂಬ ಬೇಗ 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 ಚೇಂಜ್ ಆಗುತ್ತೆ. ಈ ಫುಡ್ ಹ್ಯಾಬಿಟ್ಗಳಲ್ಲಿ ಜಂಕ್ ಫುಡ್ಡು ಅವರ ಗಟ್ ಹೆಲ್ತ್ ಅಂದರೆ ಜೀರ್ಣಾಂಗ ವ್ಯೂಹವನ್ನು ಹಾಳು ಮಾಡುತ್ತೆ. ಜೀರ್ಣಾಂಗ ವ್ಯೂಹ ಮತ್ತು ನಮ್ಮ ಮೆದುಳು ತುಂಬ ಕ್ಲೋಸ್ ಆಗಿ ಕಾಂಟ್ಯಾಕ್ಟಲ್ಲಿರುವಂಥದ್ದು ಅಲ್ವಾ? ಸೊ ಆದ್ದರಿಂದ ಅದು ಒಂದು ಅವರ ಕಾನ್ಸಂಟ್ರೇಷನ್ ಕಡಿಮೆ ಆಗಲಿಕ್ಕೆ ಪ್ರಮುಖವಾದ ಕಾರಣ. ಇನ್ನೊಂದು, ಅವರು ನೋಡ್ತಾ ಇರುವಂತಹ ಕಾರ್ಟೂನ್ಗಳು ನೋಡಿ, ನೀವು ಕಾರ್ಟೂನನ್ನು ಅಬ್ಸರ್ವ್ ಮಾಡಿ, ಪ್ರತಿ ಎರಡರಿಂದ ಮೂರು ಸೆಕೆಂಡಿಗೆ ಅಲ್ಲಿ ಕಲರ್ ಚೇಂಜ್ ಆಗುತ್ತೆ, ಆ ಚಿತ್ರ ಚೇಂಜ್ ಆಗುತ್ತೆ, ಏನೋ ಒಂದು ಚೇಂಜ್ ಆಗುತ್ತೆ, ತುಂಬ ಜಾಸ್ತಿ ಸ್ಟಿಮ್ಯುಲೇಷನ್ಗಳಿರುತ್ತೆ. ಇದರಿಂದ ಮಕ್ಕಳಲ್ಲಿ ಏನಾಗ್ತಾ ಇದೆ ಅಂದರೆ ಅವರ ಕಾನ್ಸಂಟ್ರೇಷನ್ ಒಂದು ಕಡೆ ನೋಡಿಬಿಟ್ಟು ಅದನ್ನು ಅರಿತ್ಕೊಂಡು ಒಳಗಡೆ ತಗೊಳ್ಳುವಂಥ ಕಾನ್ಸಂಟ್ರೇಷನ್ ತುಂಬ ಕಡಿಮೆ ಆಗ್ತಾ ಇದೆ. ಸೊ ಇದು ನಂಬರ್ ಒನ್ ಪ್ರಾಬ್ಲಮ್, ನಮ್ಮ ಈ ಜನರೇಷನಿನ ಮಕ್ಕಳಲ್ಲಿರುವ ನಂಬರ್ ಒನ್ ಪ್ರಾಬ್ಲಮ್ ಕಾನ್ಸಂಟ್ರೇಷನ್, ಅಂದರೆ ಏಕಾಗ್ರತೆ ಇಲ್ಲದೆ ಇರುವಂಥದ್ದು. ನಂಬರ್ ಟೂ ಯಾವುದು? ಪ್ರೋಕ್ರಾಸ್ಟಿನೇಷನ್. ಪ್ರೋಕ್ರಾಸ್ಟಿನೇಷನ್ ಅಂದರೆ ಮುಂದೆ ಹಾಕುವಂಥದ್ದು. ಇದು ಮಕ್ಕಳು ಅಂತಲ್ಲ, ಸ್ಟೂಡೆಂಟ್ಸ್ ಅಂತಲ್ಲ, ನಮಗೆಲ್ಲರಿಗೂ ಇರುವಂಥದ್ದೇ. ನಾವೆಲ್ಲರೂ ರಾಕೆಟಿಗೆ ಬೆಂಕಿ ಬಿದ್ದಾಗಲೇ ಮೇಲೆ ಹೋಗುವಂಥ ಜನರು ಅಲ್ವಾ? ನೂರರಲ್ಲಿ ತೊಂಬತ್ತು ಪ್ರತಿಶತ ಜನ ನಾವೊಂದು ಕ್ಲಾಸಲ್ಲಿ ನೋಡಿದರೆ ಎಕ್ಸಾಮ್ ಇದೆ ಅಂತ ಆವಾಗ ಓದೋರು ಯಾರು? ಒಂದು ವಾರದ ಮುಂಚೆ ಹತ್ತು ಜನ ಓದಿದರೆ ಆ ಎಕ್ಸಾಮ್ ನಾಳೆ ಇದೆ ಅಂದರೆ ಇವತ್ತು ಓದೋರು ತೊಂಬತ್ತು ಪ್ರತಿಶತ ಜನ. ಅಂದರೆ ಈ ಪ್ರೋಕ್ರಾಸ್ಟಿನೇಷನ್, ಮುಂದೆ ಹಾಕುವಂಥ ಬಿಹೇವಿಯರ್ ಮಕ್ಕಳಲ್ಲಿ ತುಂಬ ಕಾಣ್ತಾ ಇದೆ. ಇದರಿಂದ ಅವು ಅವರ ಎಕ್ಸಾಮ್ ಮಾರ್ಕ್ಸ್ಗಳು ಕಡಿಮೆ ಆಗ್ತಾ ಇದೆ. ಇನ್ನೊಂದು, ಆ ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬಂದ್ರೂ ಕೂಡ ಎಕ್ಸಾಮಿಗಷ್ಟೇ ಓದೋ ಕಾರಣದಿಂದ ಆ ಎಕ್ಸಾಮ್ ಓದಿದ ನೆಕ್ಸ್ಟ್ ಮರುದಿನನೇ ಅವರಿಗೆ ಮರ್ತು ಹೋಗ್ತಾ ಇದೆ. ಇದರಿಂದ ಈ ಪ್ರೋಕ್ರಾಸ್ಟಿನೇಷನ್ ಬಿಹೇವಿಯರ್ ಕೂಡ ಬಹಳ ದೊಡ್ಡ ತೊಂದರೆ ಅಂತ ಹೇಳ್ಬೋದು.
ಇನ್ನು ಮೂರನೇದೇನಪ್ಪ, ಮಕ್ಕಳಲ್ಲಿ ಮೋಟಿವೇಶನ್ ಕಡಿಮೆ ಆಗ್ತಾ ಇದೆ. ಇದಕ್ಕೆ number one reason mobile, hundred percent. ನಾನು ಮುಂಚಿನ ವಿಡಿಯೋದಲ್ಲಿ ಹೇಳಿ ಹೇಳಿರೋ ಹಾಗೆಯೇ ಮೊಬೈಲ್ನಲ್ಲಿರುವಂತಹ ಅಧಿಕ ಸ್ಟಿಮ್ಯುಲೇಷನ್ ಅಂದರೆ ಉತ್ತೇಜಕಗಳು ನಮ್ಮ ಡೋಪಮಿನ್ನ ಡೋಪಮಿನ್ನನ್ನು ತುಂಬ ಕೆಳಮಟ್ಟಕ್ಕೆ ತೊಗೊಂಡೋಗ್ಬಿಡುತ್ತೆ. ಆದ್ದರಿಂದ ಮಕ್ಕಳಲ್ಲಿ ಮೊಬೈಲ್ ಬಿಟ್ಟರೆ ಬೇರೆ ಯಾವುದೂ ಒಂದು ಉತ್ಸಾಹವನ್ನೇ ಉಂಟು ಮಾಡೋದಿಲ್ಲ. ಆದ್ದರಿಂದ ಅವರಲ್ಲಿ ಯಾವ ಮೋಟಿವೇಶನ್ ಇರೋದಿಲ್ಲ. ಆ್ಯಂಡ್ ಇನ್ನೊಂದು, ಈಗಿರುವ ಮಕ್ಕಳಿಗೆ ಈಗಿನ ಮಕ್ಕಳಿಗೆ ಎಲ್ಲ ಸವಲತ್ತುಗಳು ಲಭ್ಯ ಇದೆ. ಅವರು ಏನೋ ಒಂದು ಮಾಡಬೇಕು ಮುಂದೆ, ನಾನು ಒಂದು ದೊಡ್ಡ ಮನೆ ಕಟ್ಟಬೇಕು ಅಥವಾ ನಾನು ಇಂಥ ಸಾಧನೆ ಮಾಡಬೇಕು ಅನ್ನುವಂಥ ತುಡಿತನೇ ಇಲ್ಲ. ಯಾಕೆಂದರೆ ನಂಬರ್ ಒನ್, ಇದರಲ್ಲಿ ಪಾಲಕರ ಮತ್ತು ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗತ್ತೆ. ನೋಡಿ, ನಾವು ಮುಂಚೆ ಇರುವಂತಹ ಶಿಕ್ಷಕರು, ನೋಡಿ ಈಗಿರುವಂತಹ ಶಿಕ್ಷಕರು ಯಾರೂ ತಪ್ಪು ತಿಳ್ಕೊಬಾರ್ದು. ಈಗ ಒಂದು ಎರಡು ಜನರೇಷನ್ ಹಿಂದೆ ಇರುವಂತಹ ಶಿಕ್ಷಕರು ಮಕ್ಕಳಿಗೆ ಆದರ್ಶಪ್ರಾಯರಾಗ್ತಾ ಇದ್ರು. ಬಟ್ ಈಗ ಶಿಕ್ಷಣ ಅನ್ನೋದು ಒಂದು ವಾಣಿಜ್ಯ ವ್ಯವಸ್ಥೆ ಆಗಿಬಿಟ್ಟಿದೆ, ಹಣ ಮಾಡುವ ದಂಧೆ ಆಗಿಬಿಟ್ಟಿದೆ. ಎಲ್ಲರೂ ಅಂತಲ್ಲ, ಎಲ್ಲ ಸ್ಕೂಲು ಅಂತಲ್ಲ, ಎಲ್ಲ ಟೀಚರು ಅಂತಲ್ಲ, ನಾವೊಂದು ಓವರಾಲ್ ಆಗಿ ನೋಡುವಾಗ ಶಿಕ್ಷಣ ಅನ್ನೋದು, ಹಾಂ, ಪಾಲಕರು ನಾನು ಶಾಲೆಗೆ ಕಳಿಸ್ತೇನೆ, ಅವರು ಕಲಿಬೇಕು. ಮಕ್ಕಳು ಕಲಿದೇ ಇರುವಾಗ ಶಿಕ್ಷಕರ ಮೇಲೆ ಪಾಲಕರೇ ಹೇಳುವಂಥ, ಪಾಲಕರೇ ದುರ್ವರ್ತನೆ ತೋರುವಂಥ ಪ್ರಕರಣಗಳು ಕಂಡು ಬರ್ತಾ ಇದೆ. ಅಂದರೆ ಮಕ್ಕಳಲ್ಲಿ ಶಿಕ್ಷಕರಲ್ಲಿ ಆ್ಯಂಡ್ ಮಕ್ಕಳಲ್ಲಿ ಪಾಲಕರಲ್ಲಿ ಈ ಒಂದು ಅವಿನಾಭಾವ ಸಂಬಂಧ ಆಗಲಿ ಅಥವಾ ಮಕ್ಕಳು ಶಿಕ್ಷಕರನ್ನು ಪಾಲಕರನ್ನು ಆದರ್ಶವಾಗಿ ನೋಡುವುದಾಗಲಿ ಬಹಳ ಕಡಿಮೆ ಆಗ್ತಾ ಇದೆ. ಇದರಿಂದ ಮಕ್ಕಳಲ್ಲಿ ಅವರ ಸುತ್ತಮುತ್ತಲೂ ಯಾವುದೇ ಮೋಟಿವೇಶನ್ ಅನ್ನೋದು ಇರ್ತಾ ಇಲ್ಲ. ಇನ್ನೊಂದು, ಮಕ್ಕಳಲ್ಲಿ ಮೋಟಿವೇಶನ್ ಯಾವ್ದು ಯಾವುದರಿಂದ ಬರ್ತಾ ಇದೆ ಈಗ? ಸಿನಿಮಾ ತಾರೆಯರು, ಕ್ರಿಕೆಟ್ ತಾರೆಯರ ಮೂಲಕ. ನೋಡಿ, ಲಕ್ಷದಲ್ಲಿ, ಒಂದು ಮಿಲಿಯನ್ನಲ್ಲಿ, ಒಂದು ಕೋಟಿಯಲ್ಲಿ ಒಬ್ಬರು ಜನ ಇಡೀ ದೇಶದಲ್ಲಿ ಫೇಮಸ್ ಆಗ್ಬೋದು, ಆದರೆ ಎಲ್ಲರಿಗೂ ಸಾಧ್ಯವಾಗೋದಿಲ್ಲ ಅಲ್ವಾ? ಆ್ಯಂಡ್ ಯೂಟ್ಯೂಬ್ ಕ್ರಿಯೇಟರ್ಸ್, ಈ ಯೂಟ್ಯೂಬ್ ಕ್ರಿಯೇಟರ್ಗಳ ಕಾರಣದಿಂದ ಏನಾಗ್ತಾ ಇದೆ, ಮಕ್ಕಳಲ್ಲಿ ಇವರು ಏನು ಓದದೆ ಯೂಟ್ಯೂಬನ್ನಲ್ಲೇ ಯೂಟ್ಯೂಬ್ನಲ್ಲೇ ಜೀವನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ನಕಾರಾತ್ಮಕ ಭಾವನೆ ಬೆಳೀತಾ ಇದೆ. ಅಂದರೆ ನಾನು ಏನೂ ಓದೋ ಅವಶ್ಯಕತೆ ಇಲ್ಲ, ನಾನು ಏನು ಮಾಡ್ದೇನೆ ಏನೋ ಒಂದು ಮಾಡಿಕೊಂಡು ಮುಂದೆ ಜೀವನ ಮಾಡ್ಬೋದು, ಈ ಥರ ಮಕ್ಕಳು ತಪ್ಪು ದಾರಿಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಸರಿಯಾದ ರೀತಿಯಲ್ಲಿ ಮೋಟಿವೇಶನ್ ಬಹಳ ಕಡಿಮೆ ಆಗ್ತಾ ಇದೆ. ಇನ್ನೊಂದು ನಾಲ್ಕನೇದು ಸ್ಟಡಿ ಹ್ಯಾಬಿಟ್ಸ್. ಮಕ್ಕಳಲ್ಲಿ ಸರಿಯಾದ ರೀತಿಯಾದಂಥ ಸ್ಟಡಿ ಹ್ಯಾಬಿಟ್ಸ್ ಇಲ್ಲ. ತುಂಬ ಮಕ್ಕಳು ಹಾರ್ಡ್ ಸ್ಟಡಿ ಮಾಡ್ತಾರೆ, ತುಂಬ ಕಷ್ಟಪಟ್ಟು ಓದ್ತಾರೆ, ಸ್ಮಾರ್ಟ್ ಸ್ಟಡಿ ಮಾಡ್ತಾ ಇಲ್ಲ. ಇದರಿಂದ ಮಕ್ಕಳಲ್ಲಿ ಮೆಮೊರಿ ಕೂಡ ಕಡಿಮೆ ಆಗ್ತಾ ಇದೆ. ಐದನೇ ತೊಂದರೆ ಅಂದರೆ, ಐದನೇ ಚಾಲೆಂಜ್ ಅಂದರೆ ಟೆಸ್ಟ್ ಆಂಗ್ಸೈಟಿ. ಎಕ್ಸಾಮ್ ಬರೋಗಿಂತ ಮುಂಚೆ ಮಕ್ಕಳಲ್ಲಿ ಆಗುತ್ತಿರುವಂತಹ ಉದ್ವೇಗ.
ಇದಕ್ಕೆ ಮಕ್ಕಳು ಕಾರಣ, ಶಿಕ್ಷಕರು ಕಾರಣ, ತಂದೆ ತಾಯಿಗಳು ಕಾರಣ. ಎಲ್ಲರೂ ಜಾಸ್ತಿ ಮಾರ್ಕ್ಸ್ ಬರೋದ್ರ ಮೇಲೆ ತುಂಬ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆ್ಯಂಡ್ ಮಕ್ಕಳಲ್ಲೂ ಕೂಡ ತಂದೆ ತಾಯಿಗಳು ಅಥವಾ ಶಿಕ್ಷಕರು ಕಂಪೇರ್ ಮಾಡಿ ಮಾಡಿ, ಹಾಂ ನನಗೆ ಅಷ್ಟು ಮಾರ್ಕ್ಸ್ ಬರಬೇಕು, ಅವನಷ್ಟು ಮಾರ್ಕ್ಸ್ ಬರಬೇಕು, ಇವಳಷ್ಟು ಮಾರ್ಕ್ಸ್ ಬರಬೇಕು ಅಂತ ಕಂಪೇರ್ ಮಾಡಿಕೊಂಡು ಟೆಸ್ಟ್ ಬಂದ ತಕ್ಷಣ ತುಂಬ ಆ್ಯಂಕ್ಷಸ್ ಆಗ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಆ ಉದ್ವೇಗದ ಕಾರಣದಿಂದ ಬರೋದು ಕೂಡ ಮರ್ತು ಹೋಗ್ತಾ ಇದೆ. ಆರನೆಯ ಸವಾಲು ಅಂದರೆ ಮೆಮೊರಿ ಪ್ರಾಬ್ಲಮ್ಗಳು. ನಾನು ಹೇಳ್ತಾ ಇರೋ ಹಾಗೆ ಉದ್ವೇಗ ಒನ್ ಆಫ್ the reason. ಅದರ ಜೊತೆಗೆ ಮಕ್ಕಳಲ್ಲಿ ಇದನ್ನು ನಾನು ನೆನಪಿಟ್ಕೊಂಡು ಅರ್ಥ ಮಾಡ್ಕೋಬೇಕು, ಅರಿತ್ಕೊಳ್ಬೇಕು, ಇದರಲ್ಲಿ ಡೀಪಾಗಿ ಹೋಗಬೇಕು ಅನ್ನುವಂಥ ಒಂದು ತುಡಿತ ಕಡಿಮೆ ಆಗ್ತಾ ಇದೆ. ಹಾಗಾಗಿ ನೆನಪಿನ ಶಕ್ತಿ ಕೂಡ ಕುಂದುತ್ತಾ ಇದೆ. ನೋಡಿ, ನಮ್ಮ ಬ್ರೇನ್ ಅನ್ನೋದು ಮೊಬೈಲ್ ಇರೋ ಹಾಗೆ. ಮೊಬೈಲಲ್ಲಿ ನೂರ ಇಪ್ಪತ್ತೆಂಟು ಜಿ ಬಿ, ಇನ್ನೂರೈವತ್ತಾರು ಜಿ ಬಿ ಎಷ್ಟೋ ಮೆಮೊರಿ ಇರ್ಬೋದು. ನಮ್ಮ ಬ್ರೇನಿನ ಮೆಮೊರಿ ಕೆಪಾಸಿಟಿ ಅನ್ಲಿಮಿಟೆಡ್, ಇನ್ಫಿನಿಟಿ, ಅಂದರೆ ಅದಕ್ಕೆ ಯಾವುದೇ ಲಿಮಿಟೇ ಇಲ್ಲ. ಆದರೆ ಆ ಸ್ಪೇಸ್ ಇದೆ ಅಲ್ವಾ, ನಾನು ಒಂದು ಎಷ್ಟು ಜಾಗದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯವಿದೆ ಅದು ಲಿಮಿಟೆಡ್. ಪ್ರತಿಯೊಬ್ಬರ ಬ್ರೈನಲ್ಲಿ ಅದು ಲಿಮಿಟೆಡ್ ಆಗಿರುತ್ತೆ. ಹಾಗೆ ಮೊಬೈಲಲ್ಲಿ ಕೂಡ ರ್ಯಾಮ್ ಅಂತ ಹೇಳ್ತೇವೆ, ಅದು six G B, eight G B ಇಷ್ಟಿರ್ಬೋದು. ಅದೇ ಥರ ನಾವು ಈ ಸ್ಪೇಸಲ್ಲಿ ತುಂಬ ಸಂಗತಿಗಳನ್ನು ತುಂಬಿದವಾಗ ನಮಗೆ ಸ್ಟಡಿ ಮಾಡಲಿಕ್ಕೆ ಬಹಳ ಕಡಿಮೆ ಸ್ಪೇಸ್ ಸಿಗುತ್ತೆ ಅಲ್ವಾ. ಆದ್ದರಿಂದ ಮಕ್ಕಳಲ್ಲಿ ಯಾವಾಗ ಈ ಡಿಸ್ಟ್ರಾಕ್ಷನ್ಗಳು ಜಾಸ್ತಿ ಆಗುತ್ತೆ, ಮೆಮೊರಿ ಪ್ರಾಬ್ಲಮ್ಗಳು ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಏಳನೇದು, ಓದಿದನ್ನು ಅರ್ಥ ಮಾಡ್ಕೊಳ್ಳೋದು, ಆಮೇಲೆ ಬರೆಯೋದು. ಈಗ ನೋಡಿ, ನಾವು ಎಷ್ಟು ಸಾರಿ ಓದಿದರೆ ನಮ್ಗೆ ಅರ್ಥ ಆಗತ್ತೆ? ಇದು ನಾವು ಎಷ್ಟು ಸಾರಿ ಓದಿದರೆ ಓದ್ ಓದುತ್ತೇವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗೋದಿಲ್ಲ, ನಾವು ಯಾವ ಥರ ಓದ್ತೇವೆ ಆ್ಯಂಡ್ ಓದೋದಕ್ಕಿಂತ ಮುಂಚೆ ಆ ವಿಷಯದ ಮೇಲೆ ಎಷ್ಟು ಬ್ಯಾಕ್ಗ್ರೌಂಡ್ ನಮಗೆ ಅರ್ಥವಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸುಮ್ಮನೆ ನಾವು ಒಂದೇ ವಿಷಯವನ್ನು ಹತ್ತಾರು ಬಾರಿ ಓದೋದಕ್ಕಿಂತ ಆ ವಿಷಯಕ್ಕೆ ಸಂಬಂಧಪಟ್ಟು ಹತ್ತು ವಿಷಯಗಳನ್ನು ಅಥವಾ ಹತ್ತು ಆರ್ಟಿಕಲ್ಗಳನ್ನು ಅಥವಾ ಹತ್ತು ವೀಡಿಯೋಗಳನ್ನು ಕೂಡ ನೋಡಿದರೆ ಅದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ನೊಂದು ಬಹಳ ಮುಖ್ಯವಾದ ಚಾಲೆಂಜ್ ಅಂದರೆ ಟೈಮ್ ಮ್ಯಾನೇಜ್ಮೆಂಟ್. ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ನಾವು ಚಿಕ್ಕಂದಿನಿಂದ ಪಡಿಬೇಕಾಗಿರುವಂಥ ಒಂದು ಲೈಫ್ ಸ್ಕಿಲ್. ಅದು ನಾವು ಹೇಗೆ ಓದ್ತೇವೆ ಅನ್ನೋದಿರ್ಬೋದು, ಹೇಗೆ ದಿನನಿತ್ಯದ ಟೈಮ್ ಮ್ಯಾನೇಜ್ ಮಾಡ್ತೇವೆ ಅನ್ನೋದಿರ್ಬೋದು, ಅಥವಾ ಹೇಗೆ ಎಕ್ಸಾಮಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತೇವೆ ಅನ್ನೋದಿರ್ಬೋದು. ಇದು ಮಕ್ಕಳಲ್ಲಿ ಮಕ್ಕಳಲ್ಲಿ ಇದ್ರ ಬಗ್ಗೆ ಜ್ಞಾನ ಸ್ವಲ್ಪ ಕಡಿಮೆ ಇರುತ್ತೆ, ಅದರಿಂದ ಅದನ್ನು ನಾವು ಟ್ರೈನ್ ಮಾಡಬೇಕಾಗತ್ತೆ. ಇನ್ನು ಒಂಬತ್ತನೇದು ಅಂತ ಹೇಳೋದಾದರೆ ಫಿಸಿಕಲ್ ಹೆಲ್ತ್, ನಮ್ಮ ದೈಹಿಕವಾದಂತಹ ಆರೋಗ್ಯ. ನೋಡಿ, ಕೆಲವೊಂದು ಮಕ್ಕಳಿಗೆ ಬಹಳ ದೈಹಿಕವಾದ ಸಮಸ್ಯೆ ಇರ್ಬೋದು, ಅಲರ್ಜಿ, ಆಸ್ತಮಾ, ಅಥವಾ ವೆಯ್ಟ್ ಗೇನ್ ಆಗದೆ ಇರ್ಬೋದು, ಅಥವಾ ಕೆಲವೊಬ್ಬರು ತುಂಬ ದಪ್ಪ ಇರ್ಬೋದು, ಕೆಲವೊಬ್ಬರಿಗೆ ತಲೆನೋವಿನ ಸಮಸ್ಯೆ ಇರ್ಬೋದು, ಕಣ್ಣು ಕಣ್ಣಿನ ಪ್ರಾಬ್ಲಮ್ಗಳಿರ್ಬೋದು, ಅಥವಾ ಈ ಟೀನೇಜ್ ಈ ಟೀನೇಜ್ ವಯಸ್ಸಲ್ಲಿ ಹೆಣ್ಣು ಮಕ್ಕಳಲ್ಲಿ ಋತುಸ್ರಾವಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕಾಣ ಕಂಡು ಬರ್ಬೋದು. ಸೊ ಈ ಥರ ಸಮಸ್ಯೆಗಳು ಕೂಡ ಮಕ್ಕಳ ಸ್ಟಡಿ ಮೇಲೆ ತುಂಬ ಪರಿಣಾಮವನ್ನು ಉಂಟು ಮಾಡುತ್ತೆ.
ಆ್ಯಂಡ್ ಕೊನೆಯದಾಗಿ ಬಹಳ ಮುಖ್ಯವಾದಂತಹ ಪ್ರಾಬ್ಲಮ್ ಮಕ್ಕಳಲ್ಲಿ ಅಂದರೆ ಡಿಜಿಟಲ್ ಡಿಸ್ಟ್ರಾಕ್ಷನ್. ನಾನು ಈಗ ಮೇ ಈಗ ಮೇಲೆ ಪಟ್ಟಿ ಮಾಡಿದಂಥ ಎಲ್ಲ ಒಂಬತ್ತು ಕಾರಣಗಳಿಗೆ ಯಾವುದೇ ಒಂದು ಕಾರಣ ಅಂತ ಹೇಳುವುದಾದರೆ ಅದು ಮೊಬೈಲ್ ಅಂತ ಹೇಳ್ಬೋದು. ಸೊ ನೋಡಿ ಸ್ನೇಹಿತರೆ, ನೀವು ಮಕ್ಕಳ ಪೇರೆಂಟ್ಸ್ ಇರ್ಬೋದು, ಅಥವಾ ಮಕ್ಕಳ ಅಜ್ಜ ಅಜ್ಜಿ ಇರ್ಬೋದು, ಅಥವಾ ನೀವು ಶಿಕ್ಷಕರು ಇರ್ಬೋದು, ಅಥವಾ ನೀವು ಮಕ್ಕಳೇ ಆಗಿದ್ರೂ ಈ ಎಲ್ಲ ಹತ್ತು ಹನ್ನೆರಡು ಸಮಸ್ಯೆಗಳ ಬಗ್ಗೆ ಗಮನಹರಿಸಿ ಈ ಎಲ್ಲ ಸಮಸ್ಯೆಗಳನ್ನು ಮೆಟ್ಟಿ ನಿಂತು ನಾವು ಒಂದು ದೇಶಕ್ಕೆ ಉತ್ತಮ ವಿದ್ಯಾರ್ಥಿಯನ್ನು ಕೊಡೋದು, ಆ್ಯಂಡ್ ನಾವೇ ವಿದ್ಯಾರ್ಥಿ ಆಗಿದ್ದರೆ ನಮ್ಮ ಸಾಧನೆಯನ್ನು ಇನ್ನೂ ಉತ್ತಮಪಡಿಸೋದು. I want to live best version of myself ಅಂದರೆ ನನ್ನ ಅತಿ ಉತ್ತಮವಾದ ವರ್ಷನ್ನಿಗೆ ನಾನು ಬದಲಾಗಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ದೃಢ ನಿರ್ಧಾರವನ್ನು ನೀವು ಮಾಡಬೇಕು. ಆ ಮೂಲಕ ನಮ್ಮ ಏಳಿಗೆಯೇ ದೇಶದ ಏಳಿಗೆ ಆಗಬೇಕು ಅಂತ ಹೇಳ್ತಾ ನಮಸ್ತೆ, ನಾನು ಡಾಕ್ಟರ್ ಅಶ್ವಥ್ ಹೆಗಡೆ. ಹಾಗಾದರೆ ವೀಕ್ಷಕರೇ, ಈ ಎಲ್ಲ ಮಕ್ಕಳ ಸ್ಟೂಡೆಂಟ್ಸ್ಗಳ ಸಮಸ್ಯೆಗಳಿಗೆ ಪರಿಹಾರ ಏನು? ಇದಕ್ಕೆ ಒನ್ ವರ್ಡಲ್ಲಿ ನಾನು ಉತ್ತರ ಕೊಡಲಿಕ್ಕೆ ಸಾಧ್ಯವಿಲ್ಲ. ನೋಡಿ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದು ಆಳವಾದ ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗತ್ತೆ. ಹಾಗೂ ಶಿಕ್ಷಕರು, ಪೇರೆಂಟ್ಸ್ಗಳು ಹಾಗೂ ಮಕ್ಕಳು ಮೂರೂ ಕಡೆಯಿಂದ ನಾವು ಸರಿಯಾಗಿ ಕೆಲಸವನ್ನು ಮಾಡಿದವಾಗ ಇದರ ಪರಿಹಾರ ಖಂಡಿತವಾಗಿ ಸಾಧ್ಯ. ಈ ಎಲ್ಲ ಸಮಸ್ಯೆಗಳಿಗೆ ನಾವು ಸಂಯೋಗ ಸ್ಟೂಡೆಂಟ್ ಹಬ್ ಎಂದು ಒಂದು ಪ್ರೋಗ್ರಾಮನ್ನು ಮಾಡ್ತಾ ಇದ್ದೇವೆ. ಈ ಪ್ರೋಗ್ರಾಮಲ್ಲಿ ಆರು ತಿಂಗಳುಗಳ ಕಾಲ ಮಕ್ಕಳಿಗೆ ಹಾಗೂ ಪೇರೆಂಟ್ಸಿಗೆ ನಾವು ಕ್ಲಾಸಸನ್ನು ನಡೆಸ್ತೇವೆ. ತುಂಬ ಜಾಸ್ತಿ ಏನೇ ಇರೋದಿಲ್ಲ, ಕೇವಲ ವಾರಕ್ಕೆ ಒಂದು ಕ್ಲಾಸ್, ಅಂದರೆ ಶನಿವಾರ ರಾತ್ರಿ ಒಂಬತ್ತರಿಂದ ಒಂಬತ್ತುವರೆ ತನಕ ಒಂದು ಕ್ಲಾಸ್ ಇರುತ್ತೆ, ಲೈವ್ ಕ್ಲಾಸ್. ನೀವು ಲೈವ್ ಕ್ಲಾಸ್ ಮಿಸ್ ಮಾಡಿದರೆ ರೆಕಾರ್ಡಿಂಗ್ ಕೂಡ ಇರುತ್ತೆ. ಹಾಗೆ ಇದರಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಕೂಡ ಇರುತ್ತೆ. ನಾವು ಮಕ್ಕಳಲ್ಲಿ ಒಂದು ಫನ್ ರಿಲೇಟೆಡ್ ಆ್ಯಕ್ಟಿವಿಟಿ ಮೂಲಕ, ಅವರ ಹ್ಯಾಬಿಟ್ ಚೇಂಜ್ ಮೂಲಕ ಹಾಗೂ ಅವರಲ್ಲಿ ಒಂದು ಗ್ರೂಪ್ ಸೆನ್ಸನ್ನು ಡೆವಲಪ್ ಮಾಡೋದ್ರ ಮೂಲಕ ಈ ಎಲ್ಲ ಚಾಲೆಂಜಸ್ಗಳಿಗೆ ನಿಧಾನವಾಗಿ ಹಂತ ಹಂತವಾಗಿ ಒಂದು ಪರಿಹಾರವನ್ನು ಹುಡುಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಾದರೆ ತಡ ಏನಕ್ಕೆ? ಇಂದೇ ಸಂಯೋಗ ಸ್ಟೂಡೆಂಟ್ ಹಬ್ಬಿಗೆ ಜಾಯ್ನ್ ಆಗಿ ನಿಮ್ಮ ಮಕ್ಕಳ ಏಳಿಗೆಗೆ ಸಾಕ್ಷಿಯಾಗಿ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ. ನಾನು ನಿಮ್ಮ ಡಾಕ್ಟರ್ ಅಶ್ವಥ್ ಹೆಗಡೆ. ನಮಸ್ತೆ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.